Hi friends, welcome back to my YouTube channel. ಇಂಚೆಲ್ಲರ ಮಾತೆಲ್ಲ ಸೌಖ್ಯಲ್ಲ ಪಂದ ನಿನ್ನೆ ಏಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪಂದ ನಿಂತ ವೀಡಿಯೋ ನಾನೇ ಶುರು ಮಲ್ತಂದಿಲ್ಲ. ಮತ್ತೆ ಬೆಚ್ಚ ಬೆಚ್ಚ ಚಾ ಪಕ್ಕಂದು ಮೂರು ಬತ್ತ ಕುಲ್ದುನು. ಈ ಎನ್ನ ಮಗೆ ಬತ್ತದೆಲ್ಲ ಶುರು ಮಲ್ದೆ ಹೋಳಿ ಗೊಬ್ಬರಿಗೆ ಕೋಡೆ ತುಜು ಪದೈತೆ ಕೋಡೆದ ವೀಡಿಯೋ ಐತಿ ಕೂಡ ನೀರು ಪಾಡೊಂದಿಲ್ಲ. ಜಿಯಾನ್ ಚಾಪರ್ ತಿಂಡಿ ತಿಂದ್ರವಲೆ. ಹೋಲಿ ಬರ್ಪುಣ ಪಾಗು ಬೊಂಡಾಡ್. ಇನಿ ಜಿಯಾನ್ ಸ್ಕೂಲ್ ಡೆ ಒರಿದೋರು ಒರಿದೆ ಪ್ರಿಯಾ ಕಣಲೆ ತೋತ್ತಿಗೆ ಲೆತ್ತೊಂಬೈದ್ವಿ ರಾತಂದ ನೆಟ ಬಾಕಿ ಒಟ್ಟಿಗೆ ಪೋಪುನತೆ ಪೋನಾಗ ದಾದ ಪಂಡ ಯಾನು ನಾಲ್ ಅಂದ್ 4:10 ಆನಾಗ ವೀಡಿಯೋ ಎಡಿಟ್ ಮಲ್ತೊಂದಿತ್ತೆ. ವನಸ್ ಪೂರ ಆದಿಯನ್ನ ಕೆಲಸ ಅದು ವೀಡಿಯೋ ಎಡಿಟ್ ಮಲ್ತೊಂದು ಜೊತೆ ಒಂದು ಎಡಿಟ್ ಮಲ್ತೊಂದಿತ್ತೆ. 4:10 ಆನಾಗ ಅಡೇಗೆ ಕಣ್ಣು ಅಡ್ಡ ಆತನ ಇಜ್ಜಿ. ನಾನು ಏಪಲ್ ಎಂಟ್ರಮ್ ದೀಪಿ ಎಂಟ್ರಮ್ಲ ದೀಪ್ ನೆಜ್ಜಿ. 4:30 ಗಂಟೆ ಅನ್ನಾಗ 4:30 ಗಂಟೆ ಬಿಟ್ಟೆ ಜೀದನ ಜಿಯನ್ನ ಪೊಪ್ಪನ ಫೋನ್ ಬನ್ನ ಉಂಡತೆ ಹೊರಾನೆ ಯಾನ್ ಓಲ್ ಉಲ್ಲೆಂದ ಒಂದು ಇತ್ತಿನ ಹೊರಾನೆ ಲಕ್ಕದ ಕುಲ್ದೆ. ಐದು ಬೊಕ್ಕ ತರೆಲ ಕಟ್ಟದ ನಿಂತ ಅಡಿಗೆ ಒಂಜಿ ಕಿಕ್ಕು ಪಾಡ್ನಿ ಬಲ್ತನೆ ಸೀದಾ ಸ್ಕೂಲು. ಇದನ್ನ ಜೋಕುಲು ಬಿಡ್ತಾರೆ ಲೇಟ್ ಆಪುಂಡು ಫೋನಾಗ. ಅಂಚ ತಿಂಡಿ ದಾದ ತಿಂತ ಅಂದ್ ಬಡಲ ಒಂದುಂಡು. ಚಕ್ಲಿ ಅವ ಜಿಯಾನ? ಚಕ್ಲಿ ಬಂದಿದೆ ಜಿಯಾನ ಪೊಪ್ಪ ಬಲ ಐನ ತಿಂತಂದು ನಾನು ನೀರು ಜಿಂಜಾನ ಕೊತ್ತಲಂಡ ಕೊತ್ತಲಾಂಡ್ ಅಂಚ ಮುಲ್ಪ ತಿಕ್ಕುನ ಚಕ್ಕುಲಿ ಇಡ್ಲ ಊರು ತಿಕ್ಕುನ ಮಸ್ತ್ ಇಷ್ಟ. ಇನ್ನೇನು ಕಾಪು ಇಷ್ಟ ಆಗುದು. ಉಡುಪಿದಾನೆ ಉಡುಪಿದಾನೆ ಚಕ್ಕುಲಿ ಊರ್ದಾನೆ ನಮ್ಮ. ಅಪ್ಪಂಡ ಎಡ್ಡೆ ಚಕ್ಕುಲಿ ನಮ್ಮ ಊರ್ದಾನೆ. ಜಿಯಾನ್ ಬಲ. ಇನಿ ಜಿಯಾನಗ ಪೋಯೆಟ್ರಿ ಪಂಡ್ರಿತ್ತನಿಗೆ ಪಂತೆ ಪನ್ಪೆ ಇತ್ತೆ ಆ್ಯಕ್ಷನ್ ಮಲ್ಪುದವ್ರು ಕುಜಪ್ಪ ಬಂಡೆ ಇಜ್ಜಿಗೆ ಮಲ್ಪುಜಿಗೆ ತೂವೊಡು ನಾನು ಏನಾತನು. ರಾಯ್ಕೊಂಡು ತಕ್ಕೊಡು. ಸ್ಕೂಲ್ ಬರ್ತದೆ ಸುತ್ತ ಚಾ ಪರ್ಪದೆ ಎಡ್ಡೆ ಆಪುಂಡು. ಎಡ್ಡೆ ಎನರ್ಜಿ ಎನ್ನ ಮಗೆ ಕಲ್ಲರ್ದ ಏನು ದಿಕ್ಕೊಂತಲೆ ಬಾಜನ್ ದಿಕ್ಕು ಏನಾಲ್ ಪುಂಜಿ ಏನ ಆ ಏನಾಲ್ತಂದಿಲ್ಲ ಅವಳ ಕುಲ್ತುಂತುಲೆ ಎಕ್ಕು ಜೊತೆ ಎಕ್ ಮಿತ್ತು ಬೋದು ಕುಲೊಂದು ಏನಾಲ್ಪುನು ಬಾಜನ್ ದೆಕ್ಕುನು ಇದು ಬಾಜನ ಇಟ್ಕೊಂಡು ಒಂಜಿ ಲೋಟ ದೆಕ್ಕೊಂದು ಅವಲ ಏನ ಏನೆತ್ತವು ಕಲ್ಲಾರ್ದ ನಿನ್ನ ಆತ ಆ ಏರ್ಪ ನಿನ್ನಿಕ್ ದೆಕ್ಕಾರ ನೀರು ಪೋಂದು ಇಜ್ಜಿಂದ ಇಕ್ಕ ಯಾವ ಯಾವ ಕೈ ಕೈಕ್ ಬಕ್ಕ ಉಂದಾಪುಂಡು ಕೈ ಹಾಳಾಪುಂಡು ದಿಲ ಯಾವ ದಿಲ. Thank you. ಎನ್ನ ಮಗೆ ಒಂಜಿ ಈತ್ ಕೆಲಸ ಅಂಡಲ ಮಲ್ಪಾರ ಉಪಕಾರ ಮಲ್ಪೇತ. Thank you Jiyan, thank you, welcome ಅಂಡಲ ಪನ್ ಬಿಸಿ ಮಡಿ ಮಲ್ತೆ ಮಾತ್ರ ದಿಕ್ಕದ ತಿಲಿಗೆ ಪಲ ಪಲ ಪನ್ಪುಂಡು. ಇರ್ ಮಮ್ಮಿಗೆ ಹೆಲ್ಪ್ ಮಲ್ಪುವಾರ? ಹ್ಞೂ ಜಿಯಾ, ನೀರು ಮಲ್ಲ ಬಕ್ಕ ಹೆಲ್ಪ್ ಮಲ್ಪುವಾರ ಮಮ್ಮಿಗೆ? ಹಾಂ ಜಿಯಾನ್, ಏನ ಹೆಲ್ಪ್ ಹೆಲ್ಪ್ ಮಾತ್ರ ಎಂಕ್ ಒಂಜಿ ಟ್ಯಾಂಕಿ ನೀರು ನಿಕ್ಕೆದಿವಡ ಒಂಜಿ ಲೋಟ ತೆಕ್ಕಾರ. ಯಾವ ಯಾವ ನೀರು ಬಾರ್ ತಿಕ್ಕುಜ್ ಬೊಕ್ಕ. ಹ್ಞೂ ಓ ಯೋಸ್ ಉಲ್ಟಾ ಬಂದ್ ಮಲ್ತೊಂದಿಲ್ಲ. ಇತ್ತೆ ಜಿಯಾನಿಗೆ ಕೆಲಸ ಮಲ್ಪರ ಇಷ್ಟ ಆಪುಂಡು. ಹೆಲ್ಪ್ ಮಲ್ಪೆ ಹೆಲ್ಪ್ ಮಲ್ಪೆ ಪನ್ಪೆ. ನನ್ನ ಮಲ್ಲನಾಗ ಒಂಜಿ ಏನಾರ ಲೋಟ ಎಂದೆತ್ತು ಉಲ ಕೊನೋದಿಲ್ಲ ಪನ್ನಾಗಲ್ಲ ಓಲು ಬಲ್ಪೇನ ಗೊತ್ತುಜ್ಜಿ. ದಾದ ಪಂಡ ಬೋರ್ಡ್ ಉಂಡ ಮಲ್ಪ್ಲೆ ಬನ್ವೆ. ಅಂಚ ಜೋಕುಲು ಇತ್ತೆ ಅಂಚಾತೆ ಎಲ್ಲಿಯಪ್ಪನ ಬಾರಿ ಇಂಟ್ರೆಸ್ಟ್ ಇಪ್ಪುಂಡು ಮಲ್ಪಾರ. ಬೊಕ್ಕ ಮಲ್ಲಾಯಿ ಬೊಕ್ಕ ನಮಕೆಂಚ ಉದಾಸೀನ ಆಪುಂಡು, ಅಂಚೆನೆ ಅಕ್ಲೆಗ್ಲ ಉದಾಸೀನ ಶುರು ಆಪುಂಡು. ಯಾಲ ನೀರು ಜಿಂಜಾನ ಪುರ್ತಾಂಡ್ ಚಾ ಒಂಜಿ ಪರ್ದಾಂಡ್. ಈ ಜನ ಅವ್ಲು ಕಿಚನ್ ಪೋಯತೆ, ಐಕೋಸ್ಕರ ಏನ ಬೆರಿಯ ಪೋಯಿನಿ ಯಾನೆ. ಅಂಚ ಪುಸ್ತಕ ಪೂರ ಮುಲ್ಪ ಬುಡ್ಪಾದೀತೆನ್. ದಾದ ಪಂಡ ಅಕ್ಲೆಗ್ ದಿನಕ್ಕು ಈತ್ ಈತಿನ ಬುಕ್ ಕೊನಾರ ಇಪ್ಪುಂಡತೆ, ಐಕೋಸ್ಕರ ಆಯನ ಬುಕ್ ಕೊರ್ತ ಅವ್ಲೆ ದೀದ್ ಬಿಡ್ತ ದೀತೆ ಬಿಡ್ತೆ. ಅಂಚ ನನ್ನ ನೀರು ಜಿಂಜವೆ ಅಡಿಗೆ ಮಲ್ಪರ ಇನಿ ಅವೇ ಮೀನುದ ಉಂಡತೆ ಕೋಡೆದ ಮೀನು ಫ್ರೈ ಮಲ್ಪ ಇನಿ. ಬೊಕ್ಕ ತೂಪುನಿ ನಾಂದಿನಿ. ಎಕ್ಕಡ್ದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಪಂಡ ಉಪ್ಪು ಪೂರ ಆಂಡ್. ಜಿಯಾನೆಲ್ಲ ಟ್ಯೂಷನ್ಲೆ ತೊಂಬತ್ತದು ಇತ್ತೇನು ವೀಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ದಾದ ಮಲ್ತೊಂದುಲ್ಲೆ ಪಂಡ ಕೋಡೆದ ಮೀನು ಒರಿತಿಲ್ಲ ಇಕ್ಲೆ ಚಪಾತಿ ಇತ್ತೆ. ಇನಿ ಪೂರ ಇಕ್ಲ ಮಸಾಲೆ ಪಾಡ್ದು ದೀತೆ. ಮುದ್ದು ಒಲಿ ಪೂರ ಇಕ್ಲ ಮಸಾಲೆ ಪಾಡ್ದು ದೀತೆ. ಅಂಚನೆ ಜಿಯನ ಪೊಪ್ಪಡ ಬಾರೆದಿರ ಕನಾರ ಪಂಡೆ ರಡ್ಡ್ ಪೀಸ್ ಮಲ್ತು ದೀತೆ. ಒಂದು ಬಾರೆದಿರೆ ದಾಯ ಪಂಡ ನಿಕ್ಲೆ ಗೊತ್ತಾಪುಂಡು. ಯಾನ ಯೂಟ್ಯೂಬ್ ಪೂರ ತೂತೆ ಬಾರೆದಿರೆಟ್ ಫ್ರೈ ಮಲ್ಪೇರು. ಯಾನ್ ಏನೊಂದಿಲ್ಲ ಇನಿ ಯಾನ್ಲ ಬಾರೆದಿರೆಟ್ ಫ್ರೈ ಫ್ರೈ ಮಲ್ಪೆ ಅಂದ್. ಎಕ್ಸ್ಟ್ರಾ ಮಸಾಲ ಪೂರ ದಾಲ ಪಾಡ್ದಿಜಿ. ಕೋಡೆ ಇಂಚ ಫ್ರೈ ಮಲ್ತೆ ಐತನೆ ಮಸಾಲೆ ಇತ್ತಂದು ಅಂಚ ಖಾಲಿ ಬಾರೆದಿರೇಟ್ ಮಲ್ತೊಂದುಲ್ಲೆ, ಓವೆಂಡ್ ಮಲ್ತೊಂದುಲ್ಲೆ. ಒಂಜಿ ಮೀನು ಮಾತ್ರ ಓವೆಂಡ್ ಮಲ್ಪೆ, ಬೊಕ್ಕದ ಒಂಜರೆ ಮೀನು ಉಂಡತೆ ಐನ್ ತವಟ್ಟು ಮಲ್ತೊಂದುಲ್ಲೆ. ಉಂದಿತ್ತೆ ಎಂಕ್ ಗೊತ್ತುಜ್ಜಿ ನೀರು ಎಂಚ ಕಟ್ಟುನು ಒಂದು ಇತ್ತೆ ಯಾನೆ ಮಲ್ಪೊಡು ಆಪುಂಡು. ಜಿಯಾನ ಪೊಪ್ಪಡಂಡೆ ಅವು ಓವೆನೇನು ಚಾಲ್ ಮಲ್ತದೆ ಎಂಕ್ ಕೊರ್ಲೆ ಇಂದ ಎಂಕೊಂತ ಕೋಡಿಗೆ ಆಪುಂಡು. ಐಕ್ಕೋಸ್ಕರ ಒಂದೇನು ಶೋಕ್ ಮಲ್ತದೆ ಎತ್ತದು ಒರೆಸು ದೀತೆ.
ಮಲ್ಲ ಮೀನು ಒಂದಿಲ್ಲ ನಿಮಿಷ ಕೈತಲ್ ಕನಕ. ಮಲ್ಲ ಮೀನಿನ ನೆಟ್ಟು ಪಾಡುವೆ. ಚೂರು ಎಣ್ಣೆ ಪಾಡ್ಗ ನಂದು ಸುರುಕು. ಮೊದಲೇ ನೆಕ್ ಒಂಚೂರು ಎಣ್ಣೆ ಎಲ್ಲ ಪಾಡಿಯೆ. ಐದಕ್ಕ ಚೂರು ಮಸಾಲೆ ಎಲ್ಲ ಅಡಿಕೆ ಪಾಡ್ಗ. ಅವು ಒಂದು ಚಾಲುಂಡು ಯೂಟ್ಯೂಬ್ದ ಯೂಟ್ಯೂಬ್ದ ಚಾಲು ಉಂಡೈಟು. ಸೌಂಡ್ ಮೆಲ್ಲದಿಲೆ ಇತ್ತೆ ಇಂಚ ಮಟ್ಪುಗ, ಇಂಚ ಮಟ್ಪುಗ. ಸುರುಕೆ ಕೈ ತೆಕ್ಕೊಂಬರ್ಪೆ. ಯಾನು ಬಲ್ಲೆಲ್ಲ ಮುಲ್ಪ ತಾತೆ ಮುಲ್ತಲಿ. ಇಂಚ ಮಟ್ಪುಗ ಸುರುಕು, ಇಂಚ ಮಟ್ಪುಗ. ಐದೊಕ್ಕ ಇದು ಕರಿಂಡು. ಇಂದಿತ್ತ ವೀಡಿಯೋ ಮಲ್ತಿದ್ದೆ ಹಾಕೊಂಡು ಇಚ್ಚ ಅಂತ ಗೊತ್ತಾ ಒಂದು ಇಚ್ಚೆ ಇಂಕ ತೂಕ ಟ್ರೈ ಮಲ್ಪ ಟ್ರೈ ಮಲ್ಪನಿಗೆ ದಾದ ಬಡದು. ಬೊಕ್ಕ ನೆಕ್ ಇಂಚ ಇಂಚ ಬಲ್ಲು ಸುತ್ತ ಒಂದು ಬತ್ತೆ. ರೆಡಿ ಆಂಡ್. ಮೀನುಗ್ ಬಾರೆದೀರೆಲ್ಲ ಪಾಡಿಯ ಬಲ್ಲೆಲ್ಲ ಶೋಕ್ ಮಲ್ತ ಕಟ್ಟ್ಯ. ನನ ದಾಲ ಪಿದೆ ಪಂಡ ಅರೆಪು ಪೂರ ಪಿದೆ ಬರಂದ್. ಒಂದು ಮೀನನ್ನು ತವಟು ಮಲ್ತೊಂದುಲ್ಲೆ. ಪಂಡ ಒಂದು ಅಲ್ಲ ಎಡ್ಡೆ ಆಯ್ಜಿಂಡ ಜಿಯನ್ನ ಪೊಪ್ಪಗೆ ಇಷ್ಟ ಆಯ್ಜಿಂಡ ಐಕ್ಕೋಸ್ಕರ ನೇನು ತವಟು ಮಲ್ತೊಂದುಲ್ಲೆ. ಒಂದೊಂದು ಟ್ರೈ ಮಲ್ಪುಗ ಅಂದ್. ಒಂದು ಎಡ್ಡೆ ಅಂಡ ನೆಕ್ಸ್ಟ್ ಟೈಮ್ ಹೊರ ಇಂಚೆನೆ ಮಲ್ಪುಗ ಪಂದುಲ್ಲೆ. ಇತ್ತೆ ಜಿಯನ್ನ ಪೊಪ್ಪನ ಒಂಜಿ ಹೆಲ್ಪ್ ಕಿದೆ ಸುರುಕು ಪೋದು ನಮ್ಮ ತುರಿ. ಇತ್ತೆ ಒಲ್ಪಲ ತಾ ಒಂದು ಅರೆಪು ಪೂರ ಪಿದೆ ಬೂರ್ನ ಚಾನ್ಸ್ ಎಜ್ಜಿ ಪೂರ ಶೋಕ್ ಮಲ್ತ ಕಟ್ಟೆ ಅಂಚ. ಒಂದು ಪೂರ ರೆಡಿ ಆಂಡ್. ನೇನ್ ಪೂರ ಸೆಟ್ ಮಲ್ತ್ ಕೊರಿಯರ್ ಜಿಯನ್ನ ಪೊಪ್ಪ. ದಾದ ನಾವು ಕರೆಂಟ್ ಉಂಡತೆ, ಐಕ್ಕೋಸ್ಕರ ಇಂಕೊಂತ ಕೊರಿ ಅಪ್ಪು. ಎಣ್ಣೆ ಒಂಚೂರು ಎಣ್ಣೆ ಕೂಡ ಓಪನ್ ಮಲ್ತು ಒಂಚೂರು ಎಣ್ಣೆ ಪಾಡ್ ಕುಡಿ. ಅಡಿಕೊಂಚೂರು ಎಣ್ಣೆ ಪಾಡಿ ಈ ಕಡೆ. ಇತ್ತೆ ಒಂಚೂರು ಮೇಲೆಗ್ಲ ಎಣ್ಣೆ ಪಾಡ್ದು ಕುಡಿಯೆ. ಇತ್ತೆ ಉನೇನು ನಮ್ಮ ಕುಲೈನ್ ಉಪ್ಪು.
ಇದು ಮುಖ್ಯ ಪಾಡುವ ಲೆಕ್ಕನ್ನೆತ್ತ ಪಾಡಿ. ಏತ್ ನಿಮಿಷ ದೀತೀನಿ? ಏತ್ ನಿಮಿಷ ದಿಯೋಡು? 20 ನಿಮಿಷ. ಬೊಕ್ಕದ ಪೂರ ಸೆಟ್ ಮಲ್ತ್ ಕೊರಿಯೆರ್ ಜಿಯನ್ನ ಪೊಪ್ಪ. ಖಾಲಿ ಯಾನೊಂದು ಟೈಮ್ ಸೆಟ್ ಮಲ್ತ್ ಕೊರಿಯೆ. ಇತ್ತೆ ಒಂದು ಮೂಲು ನೆತ್ತಾತಿಗೆ ಫ್ರೈ ಆವೊಂದು ಇಪ್ಪುಂಡು. ನಾನೇ ಅನ್ ತವಟ್ಟು ಫ್ರೈ ಮಲ್ಪೆ ಉಲಾಯಿ ಪೋದು. ತೂಕ ಐತ ಟೇಸ್ಟ್ ಎಂಚ ಇಪ್ಪುಂಡು, ನೆತ್ತ ಎಂಚ ಟೇಸ್ಟ್ ಇಪ್ಪುಂಡು ಒಂದು ಪೊಯ್. ಇತ್ತೆ ಎಣ್ಣೆ ಬೆಚ್ಚ ಒಂದುಂಡು. ಇತ್ತೆ ನಮ್ಮ ತವಟ್ಟು ಮಲ್ಪರ ತಯಾರಿ ಮಲ್ಪುವ. ತಯಾರಿ ದಾಲೆಜ್ಜಿ, ಎಣ್ಣೆ ಪಾಡ್ದಾಂಡ್ ಮೀನುಂಡು. ಅವು ಅವು ಐತಾತಿಗೆ ಅವು ಅವು ಅವೊಂದುಂಡು. ಐಟ್ ಪೋಡಿಗೆಜ್ಜಿ ದಾದ ಪಂಡ ಎಣ್ಣೆ ಮೇಕ್ ರಟ್ಟುಂಡು, ಅವು ಪೂರ ದಾಲ ಪೋಡಿಗೆಜ್ಜಿ. ಅದೇ ನೆಟ್ಟೆ ಪೋಡಿಗೆ ಕೋಡಲ ಮೀನು ಫ್ರೈ ಮಲ್ತದೆ ಮುಗ್ರಟದೆ. ಅವು ಖಾಲಿ ರವೆ ಪಾಡ್ದಿದ್ದೆ ಈಗ ಖಾಲಿ ಮಸಾಲೆ ಹಿಡ್ದಿತ್ತವು. ನೆಕ್ ರವೆ ಪಾಡೊಂದುಲ್ಲ. ಒಂಜಿ ಮೀನು ತೆತ್ತಿತ್ತಿದೆ ಐತ ನೆಕ್ಸ್ಟ್ ಪಾಡೊಂದುಲ್ಲ. ಅಲ್ಪ ಮೀನು ಪರ್ಮಲ ಬರೋದುಂಡು ಕಾಯಿನ. ಉಂದು ಐತಾತಿಗೆ ಕಾಯಡು ಅವು ದಾದ ಅಂಡುಂಡು.
ಅವತ್ತಲೇ ಕಾಯಿ ಒಂದುಂಡು. ಆಯ್ತು, ಎಣ್ಣೆ ಪೂರ ತಿರ್ತು ಪೂರ ಒಂದುಂಡು ತುಲೆ.
ಜಿಯಾನಿಗೆ ವನಸ್ಕೊರ್ನ ಲೇಟ್ ಆಪುಂಡು. ದಾದ ಪಂಡ ಇತ್ತೆ ಟ್ಯೂಷನ್ ಬತ್ತದ ರೆಡಿ ಮಲ್ತೊಂದುಲ್ಲೆ. ಅಂಚಾದ್ ಆಯನಾತಿಗೆ ಗೊಬ್ಬೊಂದುಲ್ಲೆ. ದಾದ ಪಂಡ ಆಯನ ಪೊಪ್ಪ ಬರ್ತಾರೆ, ಅಂಚ ಒಂಚೂರು ಟೆನ್ಷನ್ ಕಮ್ಮಿ. ಇಜ್ಜಿಂಡ ಅಲ್ತರ್ದು ದೇನೆ ಅಂಚಿ ಬಲ್ತೊಂದು ಏನಾಡ್ಲಿ ಕಿತಾಪತಿ ಮಲ್ತೊಂದು ಇಪ್ಪೆ. ಈ ಅಂತ ಆರಾಮ ಮಾಡಿ ವೀಡಿಯೋ ಮಲ್ತೊಂದು ಫ್ರೈ ಮಾಡ್ತಾರೆ ಎಡ್ಡೆ ಆವೊಂದುಂಡು. ಅಂಚ ಎಲ್ಲೆ ಸ್ಕೂಲ್ ಉಂಡಿಗೆ ಯಾನ್ ಕಾಂಡೆ ದಾಲ ರೆಡಿ ಮಲ್ತಿದ್ದಿ. ಯಾನ್ ಎನ್ನೊಂದುಲ್ಲ ಎಲ್ಲ ಟಿಫಿನ್ಗೆ ಚಪಾತಿ ಮಲ್ತ್ ಕೊರ್ಪೆ ಜಿಯಾನಿಗಂದು. ಇಜಿನ ಗುರುವಾರ ಏಪಲ ರಜೆ ಇಪ್ಪುಂಡು. ಮುರಾಣಿ 4 ದಿನ ರಜೆ ಕೊರಿಯರು, ಐಕ್ಕೋಸ್ಕರ ಎಲ್ಲ ಸ್ಕೂಲ್ ಉಂಡು ಪನೊಂದುಲ್ಲೆರ್. ಗೊತ್ತಿಜ್ಜಿ ಪಂಡ ಗೊತ್ತಿಜ್ಜಿಂದತ್ ಸ್ಕೂಲ್ ಇತ್ತಿನ ಕಡಪುರಡೆ ಆಪುಂಡು. ಬೊಕ್ಕ ಏನ ಪಂಡ ಟಿಫಿನ್ ದಾನೆ ಎಂಕ್ ಟೆನ್ಷನ್. ಇತ್ತೆ ಬಿಸ್ಕೆಟ್ ಪೂರ ಪಾಡ್ದುಕೊಂಡ ಪನ್ಪೆರತೆ, ಐಕ್ಕೋಸ್ಕರ ದಾದ ಮಲ್ಪೊಡು ದಾದ ಮಲ್ಪೊಡು ಟಿಫಿನ್ ಒಂದು. ರವೆ ಇತ್ತಿನಾಲ ಎಂಕ್ ಮೀನ್ ಫ್ರೈ ಇತ್ತು, ಮೀನ್ ಫ್ರೈ ಇಕ್ಕೆ ಪೋಪುಂಡು. ಮುರಣಿ ಅಂತ ಶೀರ ಮಲ್ತಿತ್ತೆ. ಇನಿ ಇಲ್ಲ ಬಜಿಲ್ ಕೊರಿಯ ಕೋಡೆಲ್ಲ ಬಜಿಲ್ ಕೊರ್ತೆ ಅಂತ ಗೊತ್ತಿಜ್ಜಿ ಏನ ಮಲ್ಪುಂಡು ತೂಕ. ಒಂಜಿ ಸೈಡ್ ಕಾಯೊಂದು ಬತ್ತುಂಡು ಮೀನು. ಇತ್ತೆ ಬೊಕ್ಕ ಒಂಜಿ ಸೈಡ್ ಮಗುತ್ತು ಪಾಡಿಯ. ಮೂಲು ಒಂದು ಮೀನು ಫ್ರೈ ಆವೊಂದು ಬತ್ತುಂಡು. ನಿಂದಿತ್ತೆ ಎಣ್ಣೆ ಅರಿಯಾಡುಂಡು ದೀದ್ ಬಿಡ್ತೇನೆ. ಒಂದು ಮೀನು ಫ್ರೈ ಆಂಡ್ ಅವು ನನಲ ಹಾಕಿಜಿ ನನ್ನ ಅವು ಫ್ರೈ. ಅಂಚ ತೂವರ ಪೋಂಡ ಗ್ಯಾಸ್ ಫಸ್ಟ್ ಪಕ್ಕ ಹಾಕೊಂಡು ನೋಡಿ. ಅವು ಒಂತೆ ಟೈಮ್ ತೆತ್ತೊಂಡು. ಆಂಡ ಒಂಜಿ ಕೆಲಸ ಪಂಡ ಐಟ್ ಪಾಡ್ದಿಂಡ ಐತಾತೆ ಆ ಒಂಜಿ ಫುಲ್ ಮೂಲೆಯಲ್ಲಿ ಬೇತೆ ಕೆಲಸ ಮಲ್ಪೊಲಿ ಪಂದ್ ಆತೆ. ಬೊಕ ರುಚಿ ಪೂರ ನಮ ತೂವರ ಪೋಂಡ ಎಣ್ಣೆ ಫ್ರೈ ಮಲ್ಪಕ್ಕೆ ಅವೇ ಬೆಸ್ಟ್ ಇಪ್ಪುಂಡು. ಮೂಲು ತೂವೊಲಿ, ಯಾನ್ ಒಂಜಿ ತುಂಡು ದೇತದ ರುಚಿ ತೀನಿ ದಾದ ಪಂಡ ಸರಿ ಆತನ ಇಜ್ಜಾಂದ್. ಬಾರಿ ಇರುತ್ತ ಮೀನು. ಮಸ್ತ್ ಲಾಯ್ಕುಂಡು. ಇಂಚ ಮಲ್ತುಂಡ ಏನಾಪುಂಡು ಗೊತ್ತುಂಡೆ? ನಮಕ್ ಅರೆಪು ಪೂರ ಉಂಡು, ಅದು ತಿಕ್ಕುಂಡು, ತಿಂದ್ರ ರುಚಿ ಆಪುಂಡು. ಐಟ್ ಎಂಚ ರವೆ ಪೂರ ಪಾಡ್ದು ಮಿಕ್ಸ್ ಆದ್ ಪೋಪುನತೆ ನೆಟ್ ಅಂಚ ಅತ್ತ್. ನೆಟ್ ಒಂದು ಅರೆಪು ಬೊಕ ಐತ ಮೀನ್ದ ಮಾಸ ಪೂರ ಬಾಯಿಗೆ ಒಂಥರ ಶೋಕ್ ಆಪುಂಡು ತಿಂದ್ರ ಪೂರ. ಅಂಚ ಎಂಕ್ ಮೀನ್ ತೂದು ಜೋರು ಬಡಲ ಒಂದುಂಡು, ಮಸ್ತ್ ರುಚಿ ಆತುಂಡು. ಬೊಕ ಏನ ಪಂಡ ಹೆಚ್ಚ ಎಣ್ಣೆಲ ಯೂಸ್ ಆಪುಜಿ, ಒಂಜಿ ಚಮಚದಾತ್ ಎಣ್ಣೆ ಪಂಡೆ ಆವುನತೆ. ಅಂಚ ನನ ಜಿಯನ್ನ ವನಸಾಂಡ್, ನನ ಎಂಕಲ್ನ ವನಸ ಆರೊಂಡು ವನಸಾದ್ ಬೊಕ್ಕ ತಿಕ್ಕೊಲಿಕ್ಲೆಗ್.
ವೀಡಿಯೋನ ಕಂಟಿನ್ಯೂ ಮಲ್ತೊಂದಿಲ್ಲ. ಜಿಯಾನ ಸ್ಕೂಲು ಬಿಡ್ತು ಬತ್ತೆ ನಾತ್ರ ಇತ್ತೆ ಬತ್ತದ ರಡ್ಡು ವನಸ್ ಮಲ್ತೆ. ಬೊಕ್ಕ ಏನಪ್ಪಂಡ ಕೋಡೆ ರಾತ್ರಿ ವೀಡಿಯೋ ಕಂಟಿನ್ಯೂ ಮಲ್ತಿಜಿ. ಬೊಕ್ಕ ದಾದ ಪಂಡ ಮೂಲ್ತುಲೆ ಓವನ್ ದೆಕ್ಕದು ದೀತೆಂಡ ಐತ ಪೂರ ಪ್ಲೇಟ್ ಪೂರ ನಮ್ಮ ಮೀನು ಪೂರ ಮಲ್ತನ ಪೂರ ಬೂರುಂಡತೆ. ಅಂಚ ಇನಿ ಕುಂಟೊಂಜಿ ಉನ್ಗೊಂದು ಉಂಡು, ಒಂಜಿ ಬಾರಿ ಖುಷಿ ಆವೊಂದುಂಡು ಎಂಕ್. ಬಯ್ಯಾಡ್ ದೊಂಬು ಕುಂಟು ಉನ್ಗುದು ಉಲಾಯಿ ಬರ್ಪುಂಡು ಪಂದ್. ಅಂಚ ದೊಂಬುಂಡು ಪಂಡ ಉನ್ಗೆಲ್ ಮೀನು ನಿಮ್ಮಿ ಪಾಂಡುಂಡತೆ ಉನ್ಗಾರ ಲಾಯ್ಕ್ ಉನ್ಗು ಆತ್ ಶೋಕ್ದ ದೊಂಬುಂಡು. ಅಂಚ ಇದು ಪೂರ ಮೂಲು ಪಾಡ್ದು ಬಿಡ್ತೆ ಅಂಗಿ ಕುಂಟ್ಲೇನ್ ಪೂರ ಎನ್ನ ಜಿಯನ್ನ ಪಿದಯ ಪಾಡ್ರ ಬಿಡ್ಪುಜೇರು, ಜಿಯನ್ನ ಪೊಪ್ಪ ಉಲಾಯ ಪಾಡ್ರ ಪನ್ಪೇರು. ಅಂಚ ಆಯನ ಉಲಾಯ ಪಾಡ್ನು ಧೂಳು ಪೂರ ಕುಲ್ಲುಂಡಿಗೆ. ಅಂಚ ಅದು ಏನ ಅರ್ತದು ಒರೆಸ್ ದೀಪುನಲ ಕೆಲಸ ಪೂರ ಆಂಡ್. ನಾನು ವೀಡಿಯೋ ಎಡಿಟ್ ಮಲ್ಪೊಡು. ವೀಡಿಯೋ ಎಡಿಟ್ ಜಾಂಡ ಆಂಡ್ ಕೆಲಸ ಒಂತೆ ರೆಸ್ಟ್ ಮಲ್ಪೊಡು. ಒಂದು ತರೆಕ್ ಒಂಚೂರು ಮೀಯೆ, ತರೆಕ್ ಮೀದು ದೊಂಬುಡ ಪೋಂಡ ತರೆ ಶೆಟ್ಪುಂಡತೆ. ಅಂಚ ಎಂಕ್ ತರೆ ಶೆಟ್ಪರೆ ಶುರು ಆತುಂಡು. ನಾನು ಹೆಚ್ಚ ತರೆ ಶೆಟ್ಪರೆ ಶುರು ಆಂಡ ಮೋನೆ ಪೂರ ಬಾಪುಂಡು ಎಂಕ್. ಅಂಚ ಐಕ್ ಒಂಚೂರು ರೆಸ್ಟ್ ಮಲ್ಪೆ, ಬೊಕ್ಕ ವೀಡಿಯೋಲ ಇಡೆಗ್ ಎಂಡ್ ಮಲ್ಪೆ. ಬಯ್ಯಡ್ ಪೊಸ ವೀಡಿಯೋ ದೊಟ್ಟುಡು ತಿಕ್ಕುವೆ ನಿಕ್ಲೆಗ್. ಇನಿ ಗೊತ್ತುಜ್ಜಿ ಏನ ವೀಡಿಯೋ ಮಲ್ಪೊಡು ಐಡಿಯಾ ನಿಜ್ಜೆ ಎಂಕ್. ತೂಕ ಏನ ಆಪುಂಡು. ಮಾತೆರೆಗ್ಲ ಬಾಯ್ ಬಾಯ್, ನೆಕ್ಸ್ಟ್ the video ತಿಕ್ಕುವ.